ಆಮೇಲೆ ರೂಪಾಯಿ ಬೆಲೆ, ರೂಪಾಯಿ ಬೆಲೆಯನ್ನ ಅದರ ಮೌಲ್ಯವನ್ನು ಹೆಚ್ಚು ಮಾಡ್ತೀನಿ ಅಂತ ಹೇಳಿದ್ರು. ರೈ ಒಂದು ಡಾಲರ್ಗೆ ಅವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐವತ್ತೆಂಟು ರೂಪಾಯಿ ಇತ್ತು, ಇವತ್ತು ಎಂಬತ್ಮೂರು ರೂಪಾಯಿ ಆಗಿದೆ. ಎಲ್ಲಿ ನರೇಂದ್ರ ಮೋದಿಜಿ ಕಡಿಮೆ ಆದದ್ದು? ರೂಪಾಯಿ ಬೆಲೆಯನ್ನು ಹೆಚ್ಚು ಮಾಡ್ತೀವಿ ಅಂತ ಹೇಳಿದಂಥ ಸುಳ್ಳು, ಹೀಗೆ ಸುಳ್ಳಿನ ಸರಮಾಲೆಯನ್ನೇ ಇವತ್ತು ಜನರ ಮುಂದೆ ಇಟ್ಟು ಭ್ರಮೆಯನ್ನು ಹುಟ್ಟಿಸಿ ಕನಸುಗಳನ್ನು ಕಟ್ಟತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ನರೇಂದ್ರ ಮೋದಿಯವರು ಇವತ್ತು ಯಾವತ್ತೂ ಕೂಡ ನಿರುದ್ಯೋಗದ ಸಮಸ್ಯೆಯನ್ನಾಗಲಿ, ಬೆಲೆ ಏರಿಕೆ ಬಗ್ಗೆ ಆಗಲಿ, ರೈತರ ಸಮಸ್ಯೆಗಳ ಬಗ್ಗೆ ಆಗಲಿ ಯಾವತ್ತೂ ಕೂಡ ಮಾತಾಡಲ್ಲ. ನೀವು ನೋಡಿ, ಈ ಚುನಾವಣೆ ಸಂದರ್ಭದಲ್ಲಿ ಬೇರೆ ವಿಚಾರಗಳನ್ನು ಮಾತಾಡ್ತಾರೆ ಹೊರತು ಈ ಸಮಸ್ಯೆಗಳನ್ನು ಮಾತಾಡಲ್ಲ. ಯುವಕರಿಗೆ, ಯುವಕ ಯುವತಿಯರಿಗೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು, ಮಾಡಲಿಲ್ಲ. ನಿರುದ್ಯೋಗದ ಸಮಸ್ಯೆ ಬೃಹದಾಕಾರವಾಗಿ ಇವತ್ತು ದೇಶದಲ್ಲಿ ಬೆಳೀತಾ ಇದೆ, ಅದನ್ನು ಕೂಡ ಮಾಡಲಿಲ್ಲ. ಅವರು ಪಾಪ ಯುವಕರು ಕೆಲಸ ಕೊಡಿ ಅಂತ ಕೇಳಿದ್ರೆ ಪಕೋಡ ಮಾರಕ್ ಹೋಗಿ, ಬೋಂಡಾ ಮಾರಕ್ ಹೋಗಿ ಅಂತ ಅತ್ಯಂತ ಬೇಜವಾಬ್ದಾರಿತನದಿಂದ ಅವರಿಗೆ ಉತ್ತರ ಕೊಡ್ತಕ್ಕಂಥ ಪ್ರಧಾನಮಂತ್ರಿ ಬಹುಶಃ ದೇಶದ ಇತಿಹಾಸದಲ್ಲಿ ಇಂಥ ಪ್ರಧಾನಮಂತ್ರಿ ಯಾರು ಯಾವಾಗಲೂ ಕೂಡ ಬಂದಿರಲಿಲ್ಲ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಕರ್ನಾಟಕದಲ್ಲಿ ಕೇಂದ್ರ ಸರ್ಕಾರ ಇವತ್ತು ಬೆಲೆ ಏರಿಕೆ ಮಾಡಿರೋದ್ರಿಂದ, ನಿರುದ್ಯೋಗದ ಸಮಸ್ಯೆ ಜಾಸ್ತಿ ಆಗಿರೋದ್ರಿಂದ ಬಡವರು ಜೀವನ ಮಾಡೋದು ಬಹಳ ಕಷ್ಟ ಆಗಿದೆ. ಸಾಮಾನ್ಯ ಜನ ಜೀವನ ಮಾಡೋದು ಕಷ್ಟ ಆಗಿದೆ. ಮಧ್ಯಮ ವರ್ಗದ ಜೀವ್ ಜನ ಕಷ್ಟ ಜೀವನ ಮಾಡೋದು ಕಷ್ಟ ಆಗಿದೆ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಐದು ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡಿದ್ದು. ಐದು ಗ್ಯಾರಂಟಿಗಳು: ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ ಮತ್ತು ಯುವ ನಿಧಿ. ಈ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿದ್ದು. ಇವತ್ತು ನರೇಂದ್ರ ಮೋದಿಯವರು ಸಂಪೂರ್ಣವಾಗಿ ವಿಫಲರಾದರೆ, ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ಳದೆ ಹೋದರೆ, ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ಇವತ್ತು ಹೇಳಿ, ಇಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ. ಹೆಣ್ಮಕ್ಳು ನೀವೆಲ್ಲರೂ ಕೂಡ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾ ಮಾಡ್ ತಿರುಗಾಡ್ತಾ ಇದ್ದೀರಲ್ಲ, ಹೆಣ್ಮಕ್ಳು ಫ್ರೀಯಾಗಿ ತಿರುಗಾಡ್ತಾ ಇದ್ದೀರಾ ಇಲ್ಲ?
ಇವತ್ತು ಎಲ್ಲ ಕರ್ನಾಟಕದ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಕೂಡ, ಯಾರ ಇದು ಕೊಡೋರು, ಎಲ್ಲ ಹೆಣ್ಮಕ್ಳು ಕೂಡ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾ ಇದ್ದಾರೆ. ಆ ದುಡ್ಡೆಲ್ಲ ಉಳಿತಾಯ ಆಗ್ತಾ ಇದೆ. ನಾನು ಮೊನ್ನೆ ಅರಸೀಕೆರೆಗೆ ಹೋಗಿದ್ದೆ. ಅರಸೀಕೆರೆಯಲ್ಲಿ ಒಬ್ಬ ಹೆಣ್ಮಗಳು ಬಂದ್ಲು, ಹೂನಾರ ಹಿಡ್ಕೊಂಡಿದ್ಲು. ನಾನು ಏನು ಹೂನಾರ ಹಿಡ್ಕೊಂಡಿದೆಯಲ್ಲಮ್ಮ ಅಂತ ನೋಡಿದ್ರೆ, ಅವರು ಎಲ್ಲೆಲ್ಲಿ ದೇವಸ್ಥಾನಗಳಿಗೆ ಹೋಗಿದ್ದಾರೆ, ಟಿಕೆಟ್ ತಗೊಂಡಿದ್ದಾರಲ್ಲ, ಆ ಟಿಕೆಟ್ ತಗೊಂಡಿರೋದ್ರಲ್ಲೇ ಹೂನಾರ ಮಾಡಿದ್ರು. ಆ ಹೂನಾರ ನನಗೆ ಹಾಕಿದ್ರು. ನೋಡಿ, ಹೆಣ್ಮಗಳು ಪಾಪ, ನಾವು ಶಕ್ತಿ ಯೋಜನೆ ಮಾಡಿರೋದ್ರಿಂದ ಹೂನಾರ ಹಾಕಿ ನನಗೆ ಧನ್ಯವಾದಗಳನ್ನು ಹೇಳಿ, ನಿಮ್ಮ ನೀವು ಮಾಡಿರೋದ್ರಿಂದ ಕರ್ನಾಟಕದ ಎಲ್ಲ ದೇವಸ್ಥಾನಗಳನ್ನೆಲ್ಲ ಹೋಗಿ ನೋಡ್ಕೊ ಬಂದೆ, ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲ ಹೋಗಿ ನೋಡ್ಕೊ ಬಂದೆ ಅಂತ ಹೇಳಿದ್ರು. ಇದು ಶಕ್ತಿ ಯೋಜನೆ ಕಾರ್ಯಕ್ರಮ. ಆಮೇಲೆ ಅನ್ನಭಾಗ್ಯ ಕಾರ್ಯಕ್ರಮ. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏಳು ಕೆ ಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಕೊಡ್ತಿದ್ನ ಇಲ್ಲ? ಕೊಡ್ತಾ ಇದ್ನ ಇಲ್ಲ? ಏಳು ಕೆ ಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು, ಏಳು ಕೆ ಜಿಯಿಂದ ಐದು ಕೆ ಜಿಗೆ ಇಳಿಸಿದ್ರು. ಹೌದಾ ಅಲ್ಲ? ಐದು ಏಳು ಕೆ ಜಿಯಿಂದ ಐದು ಕೆ ಜಿಗೆ ಇಳಿಸಿದ್ರು. ಇದು ಯಾರು ಕೊಡ್ತಾ ಇದ್ದದ್ದು? ನಾವು ಬಡವರಿಗೆ ಅಕ್ಕಿ ಕೊಟ್ಟು ಪಾಪ ಮೂರು ಹೊತ್ತು ಊಟ ಮಾಡಲಿ, ಅವರು ಹಸ್ಕೊಂಡು ಮಲಗಬಾರ್ದು, ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತೇಳಿ ಏಳು ಕೆ ಜಿ ಅಕ್ಕಿ ಕೊಡ್ತಾ ಇದ್ರೆ ಈ ಬಿ ಜೆ ಪಿ ಸರ್ಕಾರ ಯಡಿಯೂರಪ್ಪನವರು ಐದು ಕೆ ಜಿ ಮಾಡಿದ್ರಲ್ಲ, ಇದು ನ್ಯಾಯನಾ? ಬಡವರು ಹೊಟ್ಟೆ ಮೇಲೆ ಹೊಡೆದ್ರಲ್ಲ, ಇದು ನ್ಯಾಯನಾ? ಅದನ್ನೇ ಬಸವರಾಜ ಬೊಮ್ಮಾಯಿ ಕೂಡ ಮುಂದುವರಿಸಿದ್ರು. ನಮ್ಮ ಪಕ್ಷ ಈ ಸಾರಿ ಚುನಾವಣಾ ಸಂದರ್ಭದಲ್ಲಿ ಐದು ಕೆ ಜಿ ಅಕ್ಕಿ ಜೊತೆಗೆ ಇನ್ನೂ ಐದು ಕೆ ಜಿ ಕೊಡ್ತೇವೆ ಅಂತೇಳಿ ನಾವು ಆಶ್ವಾಸನೆಯನ್ನ ಕೊಟ್ಟು, ಈ ಆಶ್ವಾಸನೆ ಕೊಟ್ಟ ಮೇಲೆ ನಾನು ನಾವು ಅಧಿಕಾರಕ್ಕೆ ಬಂದ ಮೇಲೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದವ್ರಿಗೆ, ಅದು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದವ್ರಿಗೆ ಕರೆದೆ ನಾನು, ನೋಡ್ರಿ ನಾವು ಮಾತು ಕೊಟ್ಟಿದ್ದೀವಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತೇಳಿ, ಐದು ಕೆ ಜಿ ಕೊಡ್ತಾ ಇದ್ದೀವಿ, ಇನ್ನೂ ಐದು ಕೆ ಜಿ ಕೊಡ್ರಿ, ನೀವು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಅವರು ಕೊಡ್ತೀವಿ ಅಂತ ಒಪ್ಕೊಂಡ್ರು ಪಾಪ. ಒಪ್ಕೊಂಡು ಪತ್ರನೂ ಕೊಟ್ಬಿಟ್ರು. ಕೊಟ್ಟಾದ್ಮೇಲೆ ಮೂರು ದಿನ ಮೇಲೆ ಇನ್ನೊಂದು ಪತ್ರ ಬರೆದ್ರು, ಅಕ್ಕಿ ಕೊಡೋಕ್ಕಾಗಲ್ಲ, ನಾನು ಕೇಳಿದೆ, ಮ್ಯಾನೇಜರ್ ಕರೆದು ಯಾಕ್ರಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪತ್ರನೂ ಬರೆದು ನಮಗೆ ಈ ಥರ ಅಕ್ಕಿ ಕೊಡಲ್ಲ ಅಂತ ಬರೆದಿದ್ದೀರಲ್ಲ ಅಂತಂದ್ರೆ, ಸರ್ ಕೇಂದ್ರ ಸರ್ಕಾರ ಕೊಡಬೇಡಿ ಅಂತ ಹೇಳ್ಬಿಟ್ರು. ಯಾರು ಹೇಳಿದ್ದು ಇದನ್ನ? ಕೇಂದ್ರ ಸರ್ಕಾರ ಅಂದ್ರೆ ಯಾರು? ಮಿಸ್ಟರ್ ನರೇಂದ್ರ ಮೋದಿ. ಬಡವರಿಗೆ ಅಕ್ಕಿ ಕೊಡಬೇಡಿ ಅಂತ ಹೇಳಿದ್ರಲ್ಲ, ಇದು ಬಡವರಿಗೆ ದೊಡ್ಡ ಅನ್ಯಾಯ ಅಲ್ವಾ? ಬಡವರು ಮಾಡಿದಂಥ ದ್ರೋಹ ಅಲ್ವಾ? ನಾವು ಎಲ್ಲೆಲ್ಲಿ ಭತ್ತ ಬೆಳೀತದೆ ಎಲ್ಲ ರಾಜ್ಯಗಳಿಗೂ, ಪಂಜಾಬ್, ಛತ್ತೀಸ್ಗಢ, ತೆಲಂಗಾಣ, ಆಂಧ್ರ ಎಲ್ಲ ಕಡೆ ಪ್ರಯತ್ನವನ್ನು ಮಾಡಿದೆ, ಎಲ್ಲ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದೆ, ಎಲ್ಲೂ ಕೂಡ ನಾವು ಬೇಕಾದಷ್ಟು ಅಕ್ಕಿಯನ್ನು ಕೊಡ್ಲಿಕ್ಕಾಗಲಿಲ್ಲ. ಅದಕ್ಕೋಸ್ಕರ ಕ್ಯಾಬಿನೆಟ್ನೆಲ್ಲ ತೀರ್ಮಾನ ಮಾಡ್ದೋ, ಅಕ್ಕಿ ಬದಲಿಗೆ ದುಡ್ಡು ಕೊಡೋಣ ಅಂತೇಳಿ. ಒಬ್ಬರಿಗೆ ಇವತ್ತು ಮೂವತ್ನಾಲ್ಕು ಕೆ ಜಿ, ಐದು ಕೆ ಜಿ ಅಕ್ಕಿಗೆ ಮೂವತ್ನಾಲ್ಕು ರೂಪಾಯಿ, ಒಂದು ಕೆ ಜಿಗೆ, ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ ಒಬ್ಬರಿಗೆ. ಒಂದು ಕುಟುಂಬದಲ್ಲಿ ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇವೆ. ಈಗ ನೂರು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ ಬರ್ತಾ ಇದೆಯಾ ಇಲ್ಲ ನಿಮಗೆ? ಆ ಬರ್ತಾ ಇದೆ ನೋಡಿ. ನಿಮಗೆ ಅಕ್ಕಿ ಕೊಡ್ಲಿಲ್ಲ ಅವರು, ನಾವು ದುಡ್ಡು ಕೊಡ್ತಾ ಇದ್ದೀವಿ, ಈಗ ದುಡ್ಡು ಕೊಡ್ತಾ ಇದ್ದೀವಿ. ಆಮೇಲೆ ಗೃಹ ಜ್ಯೋತಿ ಯೋಜನೆ, ಯಾರು ಇನ್ನೂರು ಯೂನಿಟ್ವರೆಗೆ ವಿದ್ಯುತ್ತನ್ನು ಬಳಸ್ತಾರೆ, ಇನ್ನೂರು ಯೂನಿಟ್ವರೆಗೆ ವಿದ್ಯುತ್ ಬಳಸ್ತಾರೆ, ಅವ್ರು ಯಾರು ಕೂಡ ವಿದ್ಯುತ್ ಬಿಲ್ಲನ್ನು ಕಟ್ಟಬೇಕಾಗಿಲ್ಲ. ನೂರಕ್ಕೆ ತೊಂಬತ್ತು ಜನರು, ನೂರಕ್ಕೆ ತೊಂಬತ್ತಕ್ಕೂ ಹೆಚ್ಚು ಜನರು ವಿದ್ಯುತ್ ಬಿಲ್ಲನ್ನು ಕಟ್ತಾ ಇಲ್ಲ ಕರ್ನಾಟಕದಲ್ಲಿ. ಆ ದುಡ್ಡು ಕೂಡ ಉಳಿತಾಯ ಆಗ್ತದೆ. ಆಮೇಲೆ ಗೃಹ ಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಮೂಲಕ ಮನೆ ಯಜಮಾನಿಗೆ ಅವರ ಬೇರೆ ಖರ್ಚುಗಳು ಖರ್ಚುಗಳನ್ನು ಮಾಡಲಿಕ್ಕೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದೀವಿ. ಕೊಡ್ತಾ ಇದ್ದೀವ ಇಲ್ಲ? ಎಲ್ಲೇ ಹೆಣ್ಮಕ್ಳು ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆಯಾ ಇಲ್ಲ ನಿಮಗೆ? ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಆಮೇಲೆ ಯುವ ನಿಧಿ ಕಾರ್ಯಕ್ರಮ, ಯಾರು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಪಾಸಾಗಿ ಕೆಲಸ ಸಿಕ್ಕಿರಲ್ಲ ಅಂತ ನಿರುದ್ಯೋಗಿ ಪದವೀಧರರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ. ಅದನ್ನ ವಿವೇಕಾನಂದರವರ ಜನ್ಮದಿನದಿಂದ ಪ್ರಾರಂಭ ಮಾಡಿದ್ದೀವಿ, ಅದನ್ನು ಕೂಡ ಜಾರಿ ಮಾಡಿದ್ದೀವಿ. ನಾವು ಅಧಿಕಾರಕ್ಕೆ ಬಂದ ಎಂಟು ತಿಂಗಳಲ್ಲಿ ಎಲ್ಲ ಐದು ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೀವಿ.
ಐದು ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೀವಿ. ಈಗ ಹೇಳಿ ನೀವು, ನಾವು ಕೊಟ್ಟ ಮಾತು ಕೊಟ್ಟಂತೆ ನಡ್ಕೊಂಡಿದೀವ, ಇಲ್ಲ ಬಿಜೆಪಿಯವರು ಕೊಟ್ಟಂತೆ ನಡ್ಕೊಂಡಿದ್ದಾರಾ? ಯಾರ್ರೀ ನಡ್ಕೊಂಡಿರೋದು? ಆ ಕಾಂಗ್ರೆಸ್ನವರಲ್ಲ? ಮತ್ತೆ ನಮ್ಗೆ ಆಶೀರ್ವಾದ ಮಾಡ್ಬೇಕಾ ಬೇಡ ನೀವು? ಆ ಮಾಡ್ಬೇಕಾ ಬೇಡ? ಹಾ, ಸೊ ಇದು ನುಡಿದಂತೆ ನಡೆದಿದ್ದೀವಿ ಇವತ್ತು.